ಹಾಯ್ ಫ್ರೆಂಡ್ಸ್, ಮತ್ತೆ ನೀವು ಕಲೆಕ್ಷನ್ ಸಾರಿ ನೋಡ್ರಿಪ್ಪ. ಇಷ್ಟಕ್ಕೊಂದು ಸಾರಿ ಅದ ನೋಡ್ರಿ.
ಈ ಕೆಂಪು ತಾರ್ಬೆ ಬಿಚ್ಚಲ್ ಇದನ್ನ.
ಯಾವ್ದ್ರಿ?
ಇದನ್ನ.
ಕೆಂಪು ಬಿಸ್ತಾರ.
ಹೆಂಗೈತ್ ನೋಡಿ ಸೀರೆ.
ಕೆಂಪು ಅದಲ್ರಿ, ಪಿಂಕ್ ಕಲರ್ ಇದು.
ಹಂಗ ಇದು ಅಬಾಲಿ ಕಲರ್, ಅಬಾಲಿ ಕಲರ್ ನೋಡುವ. ಸೆರಗ್ ಹೆಂಗೈತಿ, ಸೀರೆ ಹೆಂಗೈತಿ, ಮೆತ್ತೋಗೈತಿ ನೋಡಿ. ಇದು ಬ್ಲೌಸ್ ಇದು.
ಹಾಂ, ಇದು ಬ್ಲೌಸ್.
ಬ್ಲೌಸ್ ಇದು. ಇಲ್ಲಿ ಬೇ ಯಾವ್ದಲ್ಲ. ಇದು ಬ್ಲೌಸ್ ಇದು.
ಇದ ಬ್ಲೌಸ್. ಹಾಂ, ಅದ ರೀ, ಇಲ್ಲೇ ಐತಲ್ರಿ ಇಲ್ಲಿ.
ಇದು ಬ್ಲೌಸ್. ನಾ ಇದನ್ನ ಮಾಡಿದ್ದೆ, ಇದು ಹುಡುಗರ್ಗ.
ಅಲ್ಲ. ಹ್ಞೂ,
ಇದು ಬ್ಲೌಸ್ ಮಸ್ತ್ ಐತಿವ ಸೀರೆ, ಮೆತ್ತಗೈತಿ. ಹೆಂಗೆ ಉಡ್ತಿ ಹಂಗೆ ಬರ್ದ ಇದು ಆಕತಿ ಅದು.
ಹೌದು.
ಹೌದಾ? ಹಿಂಗೆ ಬಳಸಿ ಹಿಂಗೆ ಮೈಯಾಗೆಲ್ಲ ಫುಲ್ ಹಿಂಗೆ ಐತಿ.
ಹ್ಞೂ,
ಹೌದಾ? ಮೈಯಾಗೆಲ್ಲ ಹಿಂಗೆ ಐತಿ ನೋಡಿ, ಮೆತ್ತೋಗೈತಿ ಸೀರೆ.
ಬಿಚ್ಚಿದ್ರನ್ರಿ ನೀವು ಕೆಳಗ್ರಿ, ಅದನ್ನ ಹೋತನ್ರಿ ಅದು ಮಡಿಕ್ರಿ.
ಇಲ್ಲ ತಗ, ಇಲ್ಲ ಹೋಗಿಲ್ಲ, ಇಲ್ಲ ಐತ್ವಿ.
ಅದೇನ್ರಿ?
ಫುಲ್ ಹಿಂಗೈತಿ ನೋಡಿ.
ಇದು ಸೆರಗ್ರಿ ಇದು. ಎಷ್ಟು ಪನ್ನ ಅದ ನೋಡ್ರಿ ಸಾರಿ.
ಸ್ವಲ್ಪನ ಭಾಳ ಅದಾವೆ, ದೊಡ್ಡ ದೊಡ್ಡ ಪನ್ನ ಇವು.
ಪನ್ನ ದೊಡ್ಡ ದೊಡ್ಡ ಪನ್ನ ರೀ.
ಈಟ ಆಟ ಸೀರೆ ಅಲ್ಲಿದು. ಹೌದಾ? ಜಂಪರ್ ಇಲ್ಲೈತಿ ನೋಡಿ. ಹೌದಾ?
ಹ್ಞೂ,
ದಡಿ ಬೇಕಾದಂಗೆ ಹೊಲಿಸ್ಯ ನೀನು, ದೊಡ್ಡ ಅದಾವು.
ಜಂಪರ್ ನೋಡ್ರಿ ಎಷ್ಟು ಎಷ್ಟು ದೊಡ್ಡ ದೊಡ್ಡದು ನೋಡ್ರಿ.
ಮುಂಗೈ ಮಠ ತೋಳಿಟ್ಟು ಹೊಲಿಸ್ಯ, ಸಣ್ಣ ಹೊಲಸು ಬೇಕಾದಂಗೆ ಅದ.
ದೊಡ್ಡದ.
ಹಿಂದೆ ಬಂದ ಜಂಪರ್.
ಹೌದ್ರಿ, ತೆಗಿಬೇಕ್ರಿ, ಸೀರೆ ದೊಡ್ಡದು ಅದಾವ್ರಿ ಭಾಳ.
ಇವು ನೋಡ್ರಲ್ಲ ಎಷ್ಟು ಮಸ್ತ್ ಮಸ್ತ್ ಅದಾವ ಇವು.
ಈ ಜಂಪರ್ ತೆಗಿಬೇಕು ಬೇ, ಹೊಲಿಸ್ಕೋಬೇಕು ಜಂಪರ್.
ಹ್ಞೂ, ಕಡಿಮೆ ನಾ ಆಮೇಲೆ ಮಾಡ್ಸೇನ ಅಂತ ಹೇಳ್ರಿ. ಅದ್ನ ಕೊಡ್ಲಾರಿಪ್ಪ ಮುಂದಿನ ಒಂದು ಸೀರೆನ
ಹಳದಿತ್ತದ
ಏನು ಕೊಡಿದನ್ನ ಗೋಲ್ಡನ್ ಕಲರ್ ಸೀರೆ. ಅವು ನೋಡಿ ಬ್ಲೌಸಿನು.
ಹೆಂಗೈತೆ ನೋಡಿ ಕಲರ್.
ಹ್ಞೂ,
ಈ ಸೆರಗ್ ನೋಡ್ಬೆ ಹೆಂಗೈತಿ, ಮಸ್ತ್ ಐತಿವ ಸೆರಗ್.
ನೋಡ್ರಿ, ಇದು ಬ್ಲೌಸ್ ನೋಡ್ರಿ.
ಬ್ಲೌಸ್ ಇದು
ಬ್ಲೌಸ್ ಚಂದ ಐತಿ ನೋಡ್ರಿ.
ಹ್ಞೂ,
ಅದಕ್ಕೆ ತಕ್ಕ ಬಂದೈತಿ, ಮಸ್ತ್ ಬಂದೈತಿ ಸೀರೆ, ಭಾಳ ಚಂದ ಐತಿ.
ಹಾಕೋಣ ಹಿಂಗೆ ಹಾಕ್ರಿ. ಇಲ್ಲಿ ನೋಡ್ರಿ ಅದು ಮಡಿಕೆ.
ಇದು ನೋಡ್ರಿ ಇಂಗ್ಲೀಷ್ ಕಲರ್ ನಾವೆಲ್ಲಿ ಬಂದೈತಿ ಇದ್ರೊಳಗೆ.
ಅದು ಹಸಗ್ ಮಡಿ ಹೋತನ್ ಬಿ ಅದು.
ಹಾಂ, ಹೌದು, ಇಲ್ಲೇ ಐತೆ ನೋಡ್ರಿ ಇದು. ನೀಲಿ ಬಾರ್ಡ್ರ್ ಇಟ್ಟಾರ್ರಿ, ನೀಲಿ ಬ್ಲೌಸ್ ಇಟ್ಟಾರ ಇದಕ್ಕೆ.
ಇದು ಮಸ್ತ್ ಚಂದ ಐತಿ ಬೇ ಇದು.
ಇದು ಹೆಂಗೈತೆ ನೋಡ್ರಿ ಸಾರಿ.
ಭಾಳ ಚಂದ ಐತಲ್ರಿ ಇದು.
ಅದೇ ರೀ.
ಮದಪ್ ಮದಪಾಗೈತಿ ನೋಡಿ ಹಂಗೆ.
ಹ್ಞೂ,
ಹಾಂ, ಮೆತ್ತೋಗೈತಿ ಹೂವು ಹೂವು ಭಾಳ ಚಂದ ಬಂದೈತಿ ಬಾ.
ಎಷ್ಟು ಚಂದ ಐತೆ ನೋಡ್ರಿ ಇದು. ಅದೇ ರೀ.
ಹ್ಞೂ, ಇದು ಜಂಪರ್ ನೋಡುವ,
ಬ್ಲೌಸ್ ಚಂದ ಬಂದೈತೆ ನೋಡ್ರಿ.
ಹಾಂ, ಬ್ಲೌಸ್ ನೋಡ್ರಿ ಹೆಂಗೈತಿ.
ಮಸ್ತ್ ಐತಿ ಬಾ. ಈ ಸೀರೆಗೆ ಈ ಬ್ಲೌಸ್ಗೆ ತಟ್ಕೊಂಡು ಹೊಂಟ್ನೆ ಅಂದ್ರೆ ಏನು ಹೇಳಿ ಎದ್ದು ಹೊಡಿತಾರೆ ಹಂಗೆ ಮಸ್ತ್ ಭಾರಿ ಚಂದ ಅದಾವ.
ಚೆನ್ನಾಗೈತಲ್ಲ ಅದು ಕಲರ್?
ಹ್ಞೂ, ಚೆನ್ನಾಗಿ ಕಲರ್ ಭಾಳ ಚಂದ ಐತಿ. ತಗೋರಿ ಬಿ, ಇದನ್ನೊಂದು ಬಿಚ್ಚ
ಕೊಡ.
ಹೊಕ್ಕತ್ತವ ಇದು ಇವತ್ತು.
ಪಿಂಕ್ ಕಲರ್ ಮಸ್ತ್ ಐತಿ ನೋಡ್ರಿ ಇದು ಸೀರೆ, ಪಿಂಕ್ ಕಲರ್ ಸಾರಿ.
ಹ್ಞೂ
ಅದೇ ರೀ.
ಹ್ಞೂ, ನೋಡಿ ಹೆಂಗೈತಿ ಗುಲಾಬಿ ಹೂವು ಎದ್ದು ಬರ್ತಾವ ಅನ್ನಂಗೈತಿ.
ನೋಡ್ರಿ ಹೆಂಗೈತಿ.
ಹಿಂಗೆ ಹೊಳಸು ಸೆರಗ ಬ್ಲೌಸ್ ಇಂಥದೈತಿ, ಇದ ಕಲರ್ ಐತಿ ಬ್ಲೌಸ್.
ಬ್ಲೌಸ ರೀ ಅದು.
ಇದಾನ ಬ್ಲೌಸ್?
ಅದ ಬ್ಲೌಸ್ ರೀ ಇದು.
ಅಯ್ಯ ಬ್ಲೌಸ್ ಹೌದು, ಇದು ಸೆರಗನ?
ಇದು ಸೆರಗ್ ರೀ ಇದು.
ಹಾಂ, ಅಯ್ಯ ಸೆರಗ ನೋಡವ ಹೆಂಗೈತಿ.
ಇದು ಪೂರಿ ಈ ಥರ ಐತಿ.
ಗುಲಾಬಿ ಹೂವು ಹಂಗೆ ಎದ್ದು ಬರ್ತಾವ ಅನ್ನಂಗೈತಿ ಗುಲಾಬಿ ಹೂವು.
ಇದು ನೋಡ್ರಿ,
ಹ್ಞೂ, ರೇಷ್ಮೆ ನೋಡುವ ಮೆತ್ತಗೈತಿ. ಎರಡ ಉಳ್ದಾವು, ಯಾರ ಬೇಕಂದಾಗ ತಗೋರಿ, ಮಸ್ತ್ ಅದಾವ ಸೀರೆ.
ಇದು ಬ್ಲೌಸ್ ಐತಿ ನೋಡ್ರಿ.
ಹ್ಞೂ, ಬ್ಲೌಸ್ ಇದು ಹಳದಿ ಬ್ಲೌಸ್ ಬಂದೈತಿ, ಇದು ಸೆರಗ.
ಇದು ಬ್ಲೌಸ್, ಇದು ಸೆರಗ್ ಇದು.
ಎಲ್ಲ ಧಾರಾವಾಹಿಯಾಗ ಇಂಥ ಉಡಾಕತ್ಯಾಗ ಈಗ.
ಹ್ಞೂ ಹ್ಞೂ,
ಹ್ಞೂ, ಎಷ್ಟು ನೋಡಿದ್ವಿ ನಾವು.
ಚಂದ ಐತ್ರಿ ಇದು.
ಹ್ಞೂ, ಚಂದ ಐತಿ ಬೇ ಸೀರೆ, ಭಾಳ ಚಂದ ಐತಿ.
ಮೈಸೂರು ಸಿಲ್ಕ್ ಅದಾವು, ಇದೈತಿ.
ಹ್ಞೂ,
ದಡಿ ಸೀರೆ ಅದ ನೋಡ್ರಿ ಇಲ್ಲಿ.
ದಡಿ ಸೀರೆ ಇಲ್ಲೊಂದು ಐತಿ ನೋಡಮ್ಮ, ದಡಿ ಸೀರೆ.
ತೊಂಬರ್ಬೇ ಇಲ್ಲಿ. ಹ್ಞೂ, ಮೆತ್ತಗೈತಿವ.
ಹ್ಞೂ, ಅದೇ ರೀ.
ಹ್ಞೂ,
ಹ್ಞೂ,
ಸೆರಗಿದು ನಿಮ್ಗೆ ಸೀದಾ ಮಡ್ಸಾಕ ಬಂದಿಲ್ಲ ಅದು.
ಹ್ಞೂ ಹ್ಞೂ, ಇದು ಸೆರಗ್ ಇದು.
ಹ್ಞೂ, ಸೆರಗು ಬ್ಲೌಸ್ ಎಲ್ಲೈತಿ?
ಸರಿ,
ಹ್ಞೂ,
ಹಿಂಗೈತೆ ನೋಡ್ರಿ ಇದು ಸೆರಗ್ ನೋಡ್ರಿ ಇದು.
ಮಸ್ತ್ ಐತ್ವಾ.
ಎಷ್ಟು ಇದೈತಿ ನೋಡದ ಶೈನಿಂಗ್ ಸೀರೆ.
ಶೈನಿಂಗ್ ಐತಿ.
ಶೈನಿಂಗ್ ಐತಿ. ಪನ್ನಾನು ದೊಡ್ಡ ಅದಾವ ಬೇ,
ಹ್ಞೂ,
ಹ್ಞೂ, ಪನ್ನ ದೊಡ್ಡದ.
ಪನ್ನ ಸಣ್ಣ ಇಲ್ಲಿ ಸೀರೆವು, ಪನ್ನ ದೊಡ್ಡ ಅದಾವ, ಬೇಕಾದಂಗೆ ನೀರಿಗೆ ಹಾಕವ್ ಬಿಡು.
ರೀ.
ಅವರೇ ಇನ್ನೂ ತೆಗೆದ್ಕ ತೆಗಿಬೇಕು ಸ್ವಲ್ಪ ಸೀರೆ, ಹಂಗದಾವ ಪನ್ನ.
ಇದು ಬ್ಲೌಸ್ ರೀ.
ಬ್ಲೌಸ್ ನೋಡ್ರಿ ಎಷ್ಟು ದೊಡ್ಡದೈತಿ.
ಹ್ಞೂ, ಚಂದ ಬಂದತ್ ನೋಡಿ ಬ್ಲೌಸ್.
ಅದಕ್ಕೆ ಕಾಂಬಿನೇಷನ್ ಆಗುವಂತ ಅದ್ರೊಳಗೆ ಕಲರ್ ಅದ ನೋಡ್ರಿ. ಅಲ್ಲೊಂದು ಐತಿ, ಅಲ್ಲೊಂದು ಐತಿ ನೋಡ್ರಿ.
ಇಲ್ಲೊಂದೈತಿ, ಇಲ್ಲೊಂದೈತಿ, ಆಮೇಲೆ ಇದೊಂದು ಐತಿ ನೋಡ್ರಿ ಇಲ್ಲಿ ಚಾಕ್ಲೇಟಿ ಕಲರ್.
ಹಾಂ, ಅಲ್ಲೊಂದು ಐತ್ರಿ.
ಇದನ್ನ ತಗೊಂಬ ಇಲ್ಲೇ ಅಜ್ಜಿ ಸೀರೆ, ಇದನ್ನ.
ಇದು ರೀ ಬನಾರಸ್ ಸಾರಿ.
ಹಾಂ, ಬನಾರಸ್ ಎಷ್ಟದ ಇನ್ನು ಇವು?
ಇನ್ನು ಎರಡು ಅದಾವೇನು ಇವು?
ಇನ್ನು ಮೂರು ಅದಾವು.
ಮೂರು ಅದಾವನ? ಹಾಂ, ಅವು ಎರಡು ಗೋಲ್ಡನ್ ಕಲರ್ ಅದಾವ ರೀ, ಒಂದು
ಹ್ಞೂ,
ಹ್ಞೂ, ಬನಾರಸ್ ಮಸ್ತ್ ಐತಿ ನೋಡ, ಜಿರಂಗಿ ಕಲರ್ ಇದು.
ಚಾಕ್ಲೇಟ್ ಐತ್ರಿ ಅದು.
ಕೆಮ್ಮನ್ ಜೀರಂಗಿ ಅಂತಿದ್ವಲ್ಲ ನಾವು, ಆ ಕಲರ್ ಇದು.
ಹ್ಞೂ ಹ್ಞೂ
ಕೆಮ್ಮನ್ ಜೀರಂಗಿ ಅಂತಿದ್ವಿ ನಾವು, ಆ ಕಲರ್ ಇದು.
ನೋಡಿರಿ,
ಹ್ಞೂ, ಮಸ್ತ್ ಐತಿ ನೋಡು.
ಈ ಥರ ಐತ್ರಿ.
ಹ್ಞೂ, ಜಂಪರ್ ಅಂತದ ಬಂದೈತಿ.
ಇದು ಬ್ಲೌಸ್ ರೀ, ಇದು ಇಲ್ಲ ಐತೆ ನೋಡ್ರಿ.
ಹಾಂ, ಬ್ಲೌಸ್ ಅದು ಅಂತದ ಬಂದೈತಿ, ಅದು ಚಂದ ಐತಿ.
ಅದ್ರೊಳಗೆ ಇದು ಗೋಲ್ಡನ್ ಕಲರ್ ಐತೆ ನೋಡ್ರಿ.
ಹ್ಞೂ
ಇದು ಭಾಳ ಚೆನ್ನಾಗೈತ್ರಿ ಕಲರ್ ಇದು.
ಹ್ಞೂ ಹ್ಞೂ ಕಲರ್ ಭಾಳ ಚಂದ ಐತಿ.
ಯಾಕ ನಮ್ಮ ಫ್ರೆಂಡ್ಸಿಗೆ ಇದಾಗೋಲ್ತ ಏನು ಫೋನ್ ನಿಮ್ಮ ಬರಕೈತೆ ಗೊತ್ತಿಲ್ಲ, ಎದುರಿಗೆ ಅಂತ ಅಷ್ಟು ಚಂದ ಐತ್ರಿ ಇದು.
ಏನೈತೆ ನಾ ಭಾಳ ಚಂದ ಐತಿ ಇದು, ಮಸ್ತ್ ಐತಿ ಸೀರೆ ಇದು,
ಚಂದ ಐತಿ ಸೀರೆ.
ಕಲರ್ ಅಷ್ಟು ಸೂಪರ್ ಐತ್ರಿ ಅದು.
ಬಂಗಾರ ಕಲರ್ ಇದ್ದಂಗೆ ಐತಿ.
ಇಷ್ಟು ತಗೊಂಡು ಸೀರೆ ಅದ ನೋಡ್ರಿಪ್ಪ ಇನ್ನ.
ಇವು ಎರಡು ಅಜ್ಜಿ ಸೀರೆ ತೋರಿಸ್ಬೆ. ನಾನು ಪಸಂದ್ ಮಾಡಿ ತಂದಾನಿ, ಯಾರೋ ತೊಗೊಂಡೆ ಅಂದ್ರೆ ಮಸ್ತ್ ಅಕ್ಕವ ಅಂತಂದು. ಯಾಕೆ ಯಾರು ತಗೋವಲ್ರಲ್ಲ ಇನ್ನು.
ತಗೊಂತಾರೆ.
ನೋಡ್ರವ, ನಾ ಪಸಂದ್ ಮಾಡೇನಿ, ಮಸ್ತ್ ಅದಾವ ಸೀರೆ ಕಲರ್ ಅಂತಂದು. ನಿಮ್ಗೆ ಬೇಕಾದಂಥ ಕಲರ್ ಅದಾವ ಇವು.
ನೋಡ್ರಿ,
ಸೆರಗಿದು
ಬ್ಲೌಸು ಬಂದಿರ್ತಾವೇನು ಮೇವ್ರ, ದೊಡ್ಡ ಇರ್ತಾವೇನ್ರಿ ಇವು ಹೆಂಗೆ ಅವು?
ಬಂದಿರ್ತಾವ ಅನ್ವ, ಗೊತ್ತಿಲ್ಲ ಬಿಡು, ಬಿಚ್ಚಬಾ ಬಿಡುವ.
ಇಲ್ಲ ಬಿಚ್ಚಲ್ರಿ.
ಹ್ಞೂ, ಚಾಕ್ಲೇಟ್ ಕಲರು ಮಸ್ತ್ ಐತಿ.
ಚಂದ ರೀ.
ಹಳಿನ ಹಾಕ್ಬೇ ಅದಕ್ಕೆ.
ಹ್ಞೂ,
ಹ್ಞೂ, ಹಳೆ ಹಾಕಿಟ್ಬಿಡು.
ಮತ್ತು ಇಲ್ಲೊಂದು ಕಲರ್ ತೋರ್ಸು ಮ್ಯಾಮ್, ಇನ್ನೊಂದು ಕಲರ್ ಐತೆ ನೋಡ್ರಿ ಅದು.
ಹ್ಞೂ ಹ್ಞೂ
ಬೂದಿ ಕಲರ,
ಹ್ಞೂ
ಹ್ಞೂ ಗ್ರೇ ಏನಿದು?
ಗ್ರೇ ಕಲರ್ ಐತಿ ನೋಡ್ರಿ.
ಹ್ಞೂ,
ಹ್ಞೂ, ನೋಡುವ ಇದನ್ ಕಾಗ.
ಭಾರಿ ಚೆನ್ನಾಗೈತ್ರಿ ಅದನ್ನು ಕಲರ್.
ಹ್ಞೂ, ಹಸಿರು ಸೆರಗು, ಹಸಿರು ದಡಿ. ಹ್ಞೂ, ಹೌದಾ? ಸೆರಗು ನೋಡಿ ಹೆಂಗೈತಿ. ಇದನ್ನ ತಗೋ ಸಕಿನ. ಹ್ಞೂ, ಮಸ್ತ್ ಐತಿ ನೋಡು.
ಚಂದ ಐತಿ.
ಚಂದ ಐತಿ ನೋಡ್ರಿ ಇದೊಂದು.
ಹ್ಞೂ, ಭಾಳ ಚಂದ ಐತೆ ನೋಡು.
ಆ ಪಿಂಕ್ ಒಳಗೆ ಇದೊಂದು ಐತಿ ನೋಡ್ರಿ ಇಲ್ಲಿ ಕಲರ್.
ಇದ್ರೊಳಗೆ
ಅದು ಪಿಂಕ್ ಬಿಚ್ಚಿತ್ರಲ್ಲ ಆಗಲೇ.
ಇದ್ರೊಳಗೆ ಇದು
ಇದೊಂದು ಹಸಿರು ಕಲರ್ ಒಂದಿರಿ.
ಇದನ್ನ ಅಷ್ಟು ಚೆನ್ನಾಗೈತಿ ಕಲರ್ ಇದು.
ಹ್ಞೂ
ಪಿಸ್ತಾ ಕಲರ್ ಅನ್ನ ನೋಡ್ರಿ.
ನೋಡಿ ಚಂದ ಐತಿ ಅದು.
ಇದು ರೀ.
ಸಣ್ಣ ಸಣ್ಣ ಚಾಕ್ ಬಾಕ್ಸ್ ಬಂದಾವ ಅದಕ್ಕೆ.
ಹ್ಞೂ
ಹ್ಞೂ, ಈ ಥರ. ಮತ್ತು ಇದು ರೀ ಬ್ಲೌಸ್ ಈ ಥರ ಬಂತು ನೋಡ್ರಿ.
ಹ್ಞೂ ಚಾಕ್ಲೇಟ್ ಬಂದೈತಿ.
ಹ್ಞೂ.
ಎಷ್ಟು ಆಯ್ತು ಬ್ಲೌಸನ್ನ?